ನಾನು ಸಾಧಾರಣ ಮರಣ ಹೊಂದೋದಿಲ್ಲ, ನನ್ನ ಸಾವು ವೀರ ಮರಣವೇ ಆಗಿರಬೇಕು ಅಂತ ಎಂಟು ವರ್ಷಗಳಿಂದ ಪ್ರೀತಿಸಿ ಮದುವೆಯಾದ ಕ್ಯಾಪ್ಟನ್ ಅಂಶುಮಾನ್ ಸಿಂಗ್ ಸಿಯಾಚಿನ್ ಗಡಿಗೂ ತೆರಳೋಕ್ಕಿಂತ ಮುಂಚೆ ತನ್ನ ಪತ್ನಿ ಸ್ಮೃತಿ ಸಿಂಗ್ಗೆ ಹೇಳಿದ ಮಾತುಗಳಿವು. ಒಂದು ವರ್ಷದ ಹಿಂದೆ ಎರಡು ಸಾವಿರದ ಇಪ್ಪತ್ತ್ಮೂರು ಜುಲೈ ಹತ್ತೊಂಬತ್ತನೇ ತಾರೀಕು ಐದು ಜನ ಸೈನಿಕರು ಬೆಂಕಿಯಲ್ಲಿ ಬೆಂದು ಹೋಗಬೇಕಾಗಿತ್ತು. ಆ ಸಮಯದಲ್ಲಿ ಹೋಗಿ ಅವರನ್ನ ರಕ್ಷಣೆ ಮಾಡಿ ತಾನು ಪ್ರಾಣಾರ್ಪಣೆಯನ್ನ ಮಾಡಿದಂತಹ ಮಹಾವೀರ ಯೋಧನೆ ಕ್ಯಾಪ್ಟನ್ ಅಂಶುಮಾನ್ ಸಿಂಗ್. ಅವರ ಪತ್ನಿ ಸ್ಮೃತಿ ಸಿಂಗ್ ಮೊನ್ನೆ ಕೀರ್ತಿ ಚಕ್ರ ಪ್ರಶಸ್ತಿಯನ್ನ ಸ್ವೀಕಾರ ಮಾಡೋಕ್ ಬಂದಿರ್ತಾರೆ. ಬಿಳಿ ಸೀರೆಯನ್ನ ಉಟ್ಕೊಂಡು ಆಕೆಯ ಮಾತನ್ನ ಕೇಳಿದ್ರೆ ಎಂಥವರಿಗಾದ್ರೂ ಕೂಡ ಕಣ್ತುಂಬಿ ಬರುತ್ತೆ. ಎಂಟು ವರ್ಷಗಳ ಕಾಲ ಪ್ರೀತಿಸಿ ಮದುವೆಯಾಗಿ ಗಂಡನ ಜೊತೆ ಸಂಸಾರ ಮಾಡಿದ್ದು ಕೇವಲ ಎರಡು ತಿಂಗಳು ಮಾತ್ರ. ದೇಶಕ್ಕಾಗಿ ಗಂಡನನ್ನೇ ಕೊಟ್ಟ ಮಹಾ ತ್ಯಾಗ ಜೀವಿ ಆಕೆ. ಆದರೆ ನಮ್ಮ ಮಧ್ಯೆ ಎಷ್ಟು ಕೊಳಕು ಮನಸ್ಥಿತಿ ಇದ್ದಾವೆ ಅಂದರೆ, ಆ ಸ್ಮೃತಿ ಸಿಂಗ್ ಅವರಿಗೆ ಒಬ್ಬ ಅಹಮದ್ ಕೆ ಅನ್ನೋನು ಕಮೆಂಟ್ ಮಾಡ್ತಾನೆ, ಕಿತ್ನಿ ಕ್ಯೂಟ್ ಹೇ ಅಂದು ಮುಂದೇನೋ ಹೇಳ್ತಾನೆ. ನಾನು ಅದನ್ನು ಹೇಳೋಕೆ ಹೋಗಲ್ಲ. ಯಾಕೆ ಇಷ್ಟು ನೀಚ ಮನಸ್ಥಿತಿ? ಇದಕ್ಕೋಸ್ಕರನ ಅವರ ಪತಿ ಗಡಿಯಲ್ಲಿ ಪ್ರಾಣತ್ಯಾಗ ಮಾಡಬೇಕಾಗಿದ್ದಿದ್ದು? ಪ್ರತಿಯೊಬ್ಬ ಯೋಧ ಕೂಡ ತಾನು ದೇಶಕ್ಕೋಸ್ಕರ ಪ್ರಾಣಾರ್ಪಣೆಯನ್ನ ಮಾಡ್ತಾರೆ ಅಂದರೆ ಅವರಿಗೆ ಈ ದೇಶದ ಮೇಲೆ ಒಂದು ನಂಬಿಕೆ ಇರುತ್ತೆ, ಈ ದೇಶ ನನ್ನ ಕುಟುಂಬದವರನ್ನ ಗೌರವದಿಂದ ಕಾಣುತ್ತೆ ಅಂತ. ಆದರೆ ಏನಾಗ್ತಾ ಇದೆ ಪರಿಸ್ಥಿತಿ? ಮಹಿಳಾ ಆಯೋಗ ಅಹಮದ್ ಕೆ ಎಂಬಾತನ ಮೇಲೆ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಪೊಲೀಸರು ದಯವಿಟ್ಟು ಆ ನೀಚನನ್ನ ಬಂಧಿಸಿ ಅವನಿಗೆ ಸರಿಯಾದ ಶಿಕ್ಷೆ ಆಗಲೇಬೇಕು. ಇಂತಹ ನೀಚ ಮನಸ್ಥಿತಿಗಳು ಈ ದೇಶದಲ್ಲಿ ಬದುಕೋಕ್ ಲಾಯಕ್ಕೇ ಇಲ್ಲ. ಜೈ ಹಿಂದ್, ವಂದೇ ಭಾರತ ಮಾತರಂ.